ನಮಸ್ತೆ ಸ್ನೇಹಿತರೆ.
ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ. Welcome back to Anu Vlogs in Kannada. S ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಆ್ಯಕ್ಚುಲಿ ಇವತ್ತಿನ ದಿನ ನಾನೊಂದು ಸೀರಿಯಸ್ ಇಶ್ಯೂ ಬಗ್ಗೆ ಮಾತಾಡೋಣ ಅಂತ ಅಂದ್ಕೊಂಡ್ವಿ. ಏನಪ್ಪ ಅಂದರೆ, ಇದು ಸುಮಾರು ಜನಕ್ಕೆ ಈ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. May be, may not be, ನನಗೆ ಗೊತ್ತಿಲ್ಲ. ಬಟ್ ನಮಗಂತೂ ಆಯಿತು. ಒಂದಿನ ಎಲ್ಲ ಕಂಪ್ಲೀಟಾಗಿ ನಿದ್ದೆ ಅಂತೂ ಕೆಡ್ತು. ತಲೆ ಕೆಡಿಸ್ಕೊಂಡು ಏನು ಎತ್ತ ಅಂತ ತಲೆ ಕೆಡಿಸ್ಕೊಳ್ಳೋಷ್ಟು ಟೆನ್ಷನ್ ಶುರುವಾಯಿತು. ನೀವು ಹೇಳ್ತೀರಾ, ನಾನು ಹೇಳ ಸ್ಟಾರ್ಟಿಂಗು? ಏನಾಯಿತು ಅಂದರೆ, ನನಗೆ ಯೂಶ್ವಲಿ ನಾನು ಔಟ್ ಆಫ್ ಸ್ಟೇಟಿಂದ ಎಲ್ಲ ನನಗೆ ಪಾರ್ಸಲ್ ಬರ್ತಾ ಇರುತ್ತೆ. ಯೂಶ್ವಲಿ ತುಂಬ ಕಡೆಯಿಂದ ಬರ್ತಾ ಇರುತ್ತೆ. ಬಾಂಬೆಯಿಂದ ಆಗಿರಬಹುದು, ಸೂರತಿಂದ ಆಗಿರಬಹುದು, ಜೈಪುರಿಂದ ಆಗಿರಬಹುದು, ಬನಾರಸ್ಸಿಂದ ಆಗಿರ್ಬೋದು.
ಸೂರತ್, ಬನಾರಸ್,
ಬನಾರಸ್ಸಿಂದ ವಾರಕ್ಕೆ ಒಂದು ಎರಡು ಬರ್ತಾನೆ ಇರುತ್ತೆ.
ಹೈದ್ರಾಬಾದ್,
ಹೈದ್ರಾಬಾದಿಂದ ಈ ರೀತಿ ಬರ್ತಾನೆ ಇರುತ್ತೆ. ಒಂದಿನ ಏನಾಯಿತು, ಹೀಗೆ ಒನ್ ಫೈನ್ ಡೇ ಒಬ್ಬರು ಕಾಲ್ ಮಾಡ್ತಾರೆ ನನಗೆ. ಕಾಲ್ ಮಾಡಿ, ಮೇಡಮ್ ನಾವು ಡೆಲ್ಲಿ ಅಲ್ಲ, ಡೆಲ್ಲಿ ಪೊಲೀಸ್, ಹಾಂ, ಡೆಲ್ಲಿ ಪೊಲೀಸ್ ಸ್ಟೇಷನಿಂದ ಅಂತ ಹೇಳ್ತಾರೆ. ಹೇಳಿ ಸರ್ ಅಂತ ಹೇಳ್ತೀನಿ. ಅದಕ್ಕೆ ಅವ್ರು ಹೇಳ್ತಾರೆ, ಮೇಡಮ್ ಇದು ನನ್ನ ಅಡ್ರೆಸ್ ಹೇಳ್ತಾರೆ, ನನ್ನ ಆಧಾರ್ ಕಾರ್ಡ್ ಹೇಳ್ತಾರೆ.
A to Z ಹೇಳ್ತಾರೆ.
ಹೌದು, ಇದು ನಂದೇ ಅಂತ ಹೇಳ್ತೀನಿ. ಓಕೆ, ನೀವು ಅರ್ಜೆಂಟಿಗೆ ಡೆಲ್ಲಿಗೆ ಬರಬೇಕು ಅಂತ ಹೇಳ್ತಾರೆ. ನಾನು ಗೊತ್ತಾಗಲಿಲ್ಲ ನನಗೆ ಏನಕ್ಕೆ ಅಂತ. ಮೇಡಮ್ ನಿಮ್ಮ ಹೆಸರಲ್ಲಿ ಎರಾಯಿನ್ ಏನದು ಎರಾಯಿನು ಅಂತ ಬಂದಿದೆ ಅಂತ ಹೇಳಿದ್ರು.
ರೈಟ್.
ನನಗೆ ಎರಾಯಿನ್ ಅಂದರೆ ಏನಂತ ಗೊತ್ತಿಲ್ಲ. ಅದಕ್ಕೆ ಅದೇನು ಅಂತ ಕೇಳಿದೆ. ಡ್ರಗ್ಸ್ ಅದು, ನಶೇಲಿ ಪದಾರ್ಥ ಬಂದಿದೆ ಅಂತ ಹೇಳಿದ್ರು. ಸೊ ಆಮೇಲೆ ಸರ್ ನನಗೂ ಅದಕ್ಕೂ ಏನು ಸಂಬಂಧ, ಆದರೆ ಪಾರ್ಸಲ್ ಬಂದಿರೋದು ನಿಮ್ಮ ಹೆಸರಲ್ಲಿ ಅಂತ ಹೇಳಿದ್ರು. ನನಗೆ ಗಾಬರಿ ಬಿದ್ದೋದೆ. ಎರಾಯಿನ್ ಡ್ರಗ್ಸು ಇದೆಲ್ಲ ನನಗೆ ಅದ್ರ ಬಗ್ಗೆ ಸ್ವಲ್ಪನೂ ನಾಲೆಡ್ಜೇ ಇಲ್ಲ, ಇದೇನು ಹಿಂಗೆ ಹೇಳ್ತಿದ್ದಾರೆ ಅಂತ ಹೇಳ್ಬಿಟ್ಟು ತಕ್ಷಣ ಒಂದು ಕ್ಷಣದಲ್ಲಿ ಬ್ಲ್ಯಾಂಕ್ ಆದೆ. ಫೋನ್ ಕಟ್ ಮಾಡಿಬಿಟ್ಟೆ. ಕಟ್ ಮಾಡಿದಾಗ ಅವರು ಮತ್ತೆ ಫೋನ್ ಮಾಡಿದ್ರು. ಫೋನ್ ಮಾಡಿಬಿಟ್ಟು ಅವ್ರು ಎಷ್ಟು ಚೆನ್ನಾಗಿ ಹೇಳಿದ್ರು ಅಂದರೆ, ನೀವು ಈಗ ಎಲ್ಲಿ ಹೋಗ್ತಾ ಇದ್ದೀರಾ ಅನ್ನೋದು ಕೂಡ ಅವ್ರು ಹೇಳ್ತಾ ಇದ್ದಾರೆ. ಅಂದರೆ ನಾವು ಯಾವ ರೋಡಲ್ಲಿ ಹೋಗ್ತೀವಿ ಅದು ಕೂಡ ಲೈವ್ ಲೊಕೇಶನನ್ನು ಅವ್ರು ಹೇಳ್ತಾರೆ.
ಲೊಕೇಶನ್, ಲೊಕೇಶನ್ ಟ್ರೇಸ್.
ಹೌದು, ನಿಮ್ಮ ಲೊಕೇಶನನ್ನು ಕೂಡ ನಾವು ಟ್ರೇಸ್ ಮಾಡ್ತಾ ಇದ್ದೀವಿ. CBI ಕಡೆಯಿಂದೆಲ್ಲ ನಮಗೆ, CBI ಏನದು ಹೇಳಿದ್ದು, ಏನೋ ಹೇಳಿದ್ರು, ಎಲ್ಲ ಕಡೆಯಿಂದ ನಿಮ್ಮ ಮೇಲೆ ಇದು ಬಂದಿದೆ, ನಾವು ಅರೆಸ್ಟ್ ಮಾಡೋಕ್ಕೆ ಬರ್ತಾ ಇದ್ದೀವಿ, ನೀವಾಗ ನೀವು ಬಂದು ಸರೆಂಡರ್ ಆದರೆ ಒಳ್ಳೆಯದು ಅಂತ ಹೇಳಿದ್ರು. ನನಗೆ ಯಾರೋ ತಮಾಷೆ ಮಾಡ್ತಾ ಇದ್ದಾರೆ, ಕಾಮಿಡಿ ಮಾಡ್ತಿದ್ದಾರೆ ಅಂತ ಅಂದ್ಕೊಂಡು, ಆಯಿತು ನೀವೇ ಬಂದು ಅರೆಸ್ಟ್ ಮಾಡ್ಕೊಂಡೋಗಿ ಅಂತ ಹೇಳ್ಬಿಟ್ಟು ಸುಮ್ಮನಾಗೋದೆ. ಆಮೇಲೆ ನನ್ನ ಹಸ್ಬೆಂಡಿಗೆ ಫೋನ್ ಮಾಡಿದೆ. ನಾನು ಸ್ವಲ್ಪ ಗಾಬರಿ ಆಯಿತು, ಏನು ಇವ್ರು ಹಿಂಗೆ ಮಾತಾಡ್ತಿದ್ದಾರೆ ಅಂದ್ಬಿಟ್ಟು. ಸುನಿಗೆ ಫೋನ್ ಮಾಡಿದೆ. ಸುನಿ ಬರ್ತೀನಿ ಇರಮ್ಮ ಅಂತ ಹೇಳಿದ್ರು. ಸುನಿ ಮನೆಗೆ ಬಂದರು. ಮನೆಗೆ ಬಂದ್ಬಿಟ್ಟು ಮತ್ತೆ ಕಾಲ್ ಮಾಡಿದ್ರು.
ಮೇಲ್ ಕೂಡ ಮಾಡಿದ್ರು.
ಕಾಲ್ ಮಾಡಿದ್ರು.
ಕಾಲ್ ಮಾಡಿದ್ಮೇಲೆ ನಾನು ನಮ್ಮ ಮನೆಯವ್ರಿಗೆ ಕೊಟ್ಟೆ. ನಮ್ಮ ಮನೆಯವರು ಮಾತಾಡಿದ್ರು. ಅದು ಎಷ್ಟು ಸೀರಿಯಸ್ ಆಯಿತು ಅಂತ ಅಂದರೆ, ಇಶ್ಯೂ ಇದ್ದಿದ್ದು ಏನೋ ಕಾಮಿಡಿ ಮಾಡ್ತಿದ್ದಾರೆ ಅಂತ ನಾವು ಅಂದ್ಕೊಂಡ್ವಿ. ಬಟ್ ಆದರೆ ಅದು ಸೀರಿಯಸ್ ಇಶ್ಯೂನೇ ಆಗೋಯ್ತು. ಆಮೇಲೆ ಇಲ್ಲ, ಅವ್ರ ಹೆಸರಲ್ಲಿ ಹೆರಾಯಿನ್ ಬಂದಿದೆ, ನಾವು ಅವ್ರನ್ನ ಅರೆಸ್ಟ್ ಮಾಡಬೇಕು, ನೀವೇ ಕರ್ಕೊಂಡು ಬನ್ನಿ ಅಂತ ಹೇಳಿದ್ರು.
ಸೊ ಆನಂತರ ಏನು ಮಾಡಿದೆ ಅಂದರೆ ಸ್ನೇಹಿತರೆ, ನನಗೆ ಆ್ಯಕ್ಚುಲಿ ನಾನು ಫ್ರಮ್ 22 ಇಯರ್ಸ್ ನಾನು ಮೊಬೈಲ್ ಅಂಗಡಿದೆ ಬಿಸ್ನೆಸ್ ಮಾಡಿದ್ದೆ. ಸೊ ಇನ್ಫಾರ್ಮೇಷನ್ಗಳ ಬಗ್ಗೆ ಮತ್ತು ಈ ಥರ ಫ್ರಾಡ್ಗಳ ಬಗ್ಗೆ ಎಲ್ಲ ತುಂಬಾ ಜಾಸ್ತಿ ಗೊತ್ತು ನನಗೆ.
ಬಟ್ ಆದರೆ ನಮಗದು ಫ್ರಾಡ್ ಅಂತ ಅನ್ನಿಸ್ಲೇ ಇಲ್ಲ.
ಬಟ್ ನಾನೇನು ಮಾಡಿದೆ ಅಂದರೆ, ಆ ತಕ್ಷಣವೇ ನನಗೆ ಪಕ್ಕದಲ್ಲೇ, ನಮ್ಮ ಬಿಲ್ಡಿಂಗ್ ಪಕ್ಕದಲ್ಲೇ ಪೊಲೀಸ್ ಸ್ಟೇಷನು. ನನಗೆ ಒಂದು ಇನ್ಫಾರ್ಮೇಷನ್ ಗೊತ್ತಿತ್ತು. ಏನಂದರೆ, ಯಾವುದೇ ಪೊಲೀಸ್ನವರಾಗಲಿ, ಔಟ್ ಆಫ್ ಕಂಟ್ರಿ ಇರಬಹುದು, ಔಟ್ ಆಫ್ ಸ್ಟೇಟ್ ಇರ್ಬೋದು, ವಿತೌಟ್ ನಮ್ಮ ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಇನ್ಫಾರ್ಮ್ ಮಾಡ್ದೇನೆ ನಮ್ಮನ್ನು ಅರೆಸ್ಟ್ ಮಾಡೋದಾಗಲಿ ಏನು ಮಾಡೋ ಹಾಗಿಲ್ಲ, ಆ್ಯಕ್ಷನ್ ತಗೊಳ್ಳೋ ಹಾಗಿಲ್ಲ. ಎಕ್ಸೆಪ್ಟ್ ನ್ಯಾಷನಲ್ ಸೆಕ್ಯೂರಿಟಿ ವಿಚಾರಕ್ಕೆ ಸಂಬಂಧಪಟ್ಟಾಗೆ ಬಿಟ್ಟು, ನಂತರ ನೇಷನ್ಗೆ ಸಂಬಂಧಪಟ್ಟಿದ್ದು ಬಿಟ್ಟು ಬೇರೆ ಯಾವುದನ್ನು ವಿಚಾರ ಆದರೂ ಕೂಡ ಆ ಒಂದು ಲೋಕಲ್ ಪೊಲೀಸ್ ಸ್ಟೇಷನ್ಗೆ ಕಂಪ್ಲೇಂಟು ಫಸ್ಟು ಲಾಡ್ಜ್ ಆಗಬೇಕು. ಸೊ ಹಾಗಾಗಿ ಪೊಲೀಸ್ ಸ್ಟೇಷನ್ಗೆ ನನ್ನ ಪರಿಚಯ ಇರೋರಿಗೆ ಕಾಲ್ ಮಾಡಿದೆ. ಆನಂತರ ಅವರು ಹೇಳಿದ್ರು, ಎಸ್ is ಇದು ಫ್ರಾಡ್ ಸರ್ ಆ್ಯಕ್ಚುಲಿ ಅಂತ.
ಹಾಗೆ ಬನ್ನಿ ಸ್ನೇಹಿತರೆ, ಒಂದು ಸ್ಮಾಲ್ ಇನ್ಫಾರ್ಮೇಷನನ್ನು ಕೊಡ್ತಾ ಹೋಗ್ತೀನಿ. ಸೊ ಸಾಮಾನ್ಯವಾಗಿ ನಾವೆಲ್ಲರೂ ಏನು ಹೇಳ್ತೀವಿ ಅಂತಂದರೆ, ಮುಖಕ್ಕೆ ಆದಷ್ಟು ಸೋಪನ್ನು ಅವಾಯ್ಡ್ ಮಾಡಿ ಅಂತ ಹೇಳ್ತೀವಿ. ಮುಖಕ್ಕೆ ಸೋಪ್ ಹಾಕ್ದಾಗ ಏನಾಗುತ್ತೆ, ನಮ್ಮ ಮುಖದಲ್ಲಿರುವಂಥ ಆಯಿಲ್ ಗ್ಲ್ಯಾಂಡ್ಸ್ ಏನಿದೆ ಅದು ಕಡಿಮೆ ಆಗ್ತಾ ಬರುತ್ತೆ. ಸೊ ಆಯ್ತಪ್ಪ, ಈ ಒಂದು ಸೋಪ್ ಅಪ್ಲೈ ಮಾಡಿ ಮುಖ ವಾಶ್ ಮಾಡಿಬಿಟ್ವಿ. ಆ ನಂತರ ಏನಾಗುತ್ತೆ ಅಂದರೆ, ಮತ್ತೆ ನಾವು ನಮ್ಮ ಫೇಸ್ಗೆ ಒಂದು ಮಾಯಿಶ್ಚರೈಸಿಂಗ್ ಲೋಷನನ್ನು ಅಪ್ಲೈ ಮಾಡಬೇಕಾಗತ್ತೆ. ಈಗಿರುವಂಥ ಬ್ಯುಸಿ ಲೈಫಲ್ಲಿ ಸೊ ಮಾಯಿಶ್ಚರೈಸರ್ ಅಪ್ಲೈ ಮಾಡೋದು ಮಸ್ಟ್ ಆ್ಯಂಡ್ should. But ಆದರೆ ನಮ್ಮ ಕಡೆಯಿಂದ ಅದು ತಪ್ಪಾಗ್ತಾ ಹೋಗುತ್ತೆ, ಅಲ್ಲಿ ಇಲ್ಲಿ ಮಿಸ್ ಮಾಡಿಬಿಡ್ತೀವಿ. ಸೊ ಅವಾಗ ಏನಾಗುತ್ತೆ, ನಮ್ಮ ಸ್ಕಿನ್ನು ಡ್ರೈ ಆಗ್ತಾ ಬರುತ್ತೆ. ಎರಡು ಒಂದರಲ್ಲೇ ಇದ್ರೆ ಎಷ್ಟು ಚೆನ್ನಾಗಿರುತ್ತೆ ಹೇಳಿ. ಫೇಸ್ ವಾಶು ಆಗಬೇಕು, ಹಾಗೆ ಮಾಯಿಶ್ಚರೈಸರ್ ಕೂಡ ಆಗಬೇಕು. ಸೊ ಅದಕ್ಕೋಸ್ಕರ ನಾನು ನಿಮಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀನಿ Mamaearth vitamin C moisturising lotion soap ಅಂತ ಹೇಳಿ. ಸೊ ಇದು ಎರಡೂ ಕೆಲಸ ಮಾಡುತ್ತೆ, 2 in 1 ಆಗಿ ವರ್ಕ್ ಮಾಡುತ್ತೆ. ಲೋಷನ್ ಕೂಡ ಹೌದು, ಹಾಗೆ ಸೋಪ್ ಕೂಡ ಹೌದು. ಇದನ್ನ ಯೂಸ್ ಮಾಡೋದ್ರಿಂದ ನಾವು ಮತ್ತೆ ಲೋಷನ್ ಅಪ್ಲೈ ಮಾಡೋ ಅವಶ್ಯಕತೆ ಇಲ್ಲ. ಸಾಮಾನ್ಯವಾಗಿ ಯಾವುದೇ ಸೋಪನ್ನು ಯೂಸ್ ಮಾಡಿದ್ರು ನಮ್ಮ ಮುಖದಲ್ಲಿ ಆಯಿಲನ್ನು ರಿಮೂವ್ ಮಾಡಿಬಿಡುತ್ತೆ. ಬಟ್ ಈ ಸೋಪು ಹಾಗಲ್ಲ. ಸೊ ಇದನ್ನು ಯೂಸ್ ಮಾಡೋದ್ರಿಂದ ನಮ್ಮ ಮುಖದಲ್ಲಿ ಯಾವುದೇ ರೀತಿ ಎಕ್ಸಸ್ ಆಯಿಲನ್ನು ರಿಮೂವ್ ಮಾಡೋದಿಲ್ಲ. ಹಾಗೆ ಇದನ್ನು ಯೂಸ್ ಮಾಡ್ತಾ ಬಂದರೆ ನಿಮ್ಮ ಸ್ಕಿನ್ನು ಸಾಫ್ಟ್ ಹಾಗೂ ಮಾಯಿಶ್ಚರ್ ಆಗಿರುತ್ತೆ ಹಾಗೂ ಹೆಂಗಾಗಿ ಕಾಣಿಸ್ತೀರಾ. ಸೊ ಇದರಲ್ಲಿ ನನ್ನ ಹತ್ರ 2 ವರ್ಷನ್ ಇದೆ. ಸೊ ಇದು ತೊಗೊಂಡಿರೋದು ವ್ಯಾಲ್ಯೂ ಪ್ಯಾಕ್ ಆಯಿತಾ. ಸೊ ಒಂದರಲ್ಲಿ 4 4 ಸೋಪ್ ಇರುತ್ತೆ. ಸೊ ಇದು ಬಂದು ನೋಡಿ, ಉಬ್ಟನ್ ಮಾಯಿಶ್ಚರೈಸಿಂಗ್ ಲೋಷನ್ ಸೋಪ್, ಇದು ಟರ್ಮರಿಕ್ ಹಾಗೂ ಸ್ಯಾಂಡಲ್ ಇರುತ್ತೆ. ಇನ್ನೊಂದ್ರಲ್ಲಿ ಬಂದು ವಿಟಮಿನ್ ಸಿ ಹಾಗೂ ಹನಿ ಇರುತ್ತೆ. ಸೊ ನಿಮಗೆ ಯಾವ್ದು ಬೇಕೋ ಅದನ್ನು ಖರೀದಿಯನ್ನು ಮಾಡ್ಬೋದು. ಇದರಲ್ಲಿ ಡಿಫ್ರೆಂಟ್ ಡಿಫ್ರೆಂಟ್ ಆಗಿರುವಂತಹ ವ್ಯಾಲ್ಯೂ ಪ್ಯಾಕ್ಗಳು ಸುಮಾರು ಇದಾವೆ ಸ್ನೇಹಿತರೆ. ನಿಮ್ಗೆ ಯಾವ್ದು ಬೇಕೋ ಅದನ್ನು ನೋಡಿಕೊಂಡು ಖರೀದಿಯನ್ನು ಮಾಡಿ. ಸೊ ಸಾಮಾನ್ಯವಾಗಿ ಎಲ್ಲರಿಗೂ ಕೂಡ ಡೌಟ್ ಇರುತ್ತೆ, ಸೊ ಹೆಂಗಪ್ಪ ಇದು ಡ್ರೈ ಮಾಡಲ್ಲ ಅಂತ ಏನು ಗ್ಯಾರಂಟಿ ಅಂತ. ಸೊ ಅದಕ್ಕೋಸ್ಕರ ನಾನಿಲ್ಲಿ ಸ್ಕಿನ್ ಡಿಟೆಕ್ಟರನ್ನು ತರಿಸಿದ್ದೀನಿ. ಸೊ ನೋಡಿ, ಈ ರೀತಿ ಇರುತ್ತೆ. ಇದನ್ನು ಆನ್ ಮಾಡ್ಕೊಳ್ಳೋಣ.
ನೋಡಿ, ಇದು ಗ್ರೀನ್ ಕಲರ್ ಲೈನ್ ಬರ್ತಿದೆ, ನೋಡ್ತಿದ್ದೀರಾ? ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು. ಸೊ ಇದನ್ನ ಮುಖದ ಮೇಲೆ ಈ ರೀತಿ ಇಟ್ಟು ಟೆಸ್ಟ್ ಮಾಡಿ
ನಮ್ಮ ಮುಖದಲ್ಲಿ ಎಷ್ಟು ತೇವಾಂಶ, ಮಾಯಿಶ್ಚರ್ ಇದೆ ಅಂತ ತೋರಿಸುತ್ತೆ.
ನೋಡ್ತಾ ಇರ್ಬೋದು. ನೋಡಿ, ಗೊತ್ತಾಗ್ತಿದ್ಯಾ? ಓನ್ಲಿ 26.3% moisturiser ಇದೆ. ಆಯಿಲ್ ಬಂದು 39.4. ಸೊ ರೆಡ್ ಲೈನಲ್ಲಿ ತೋರಿಸ್ತಿದೆ ಅಂದರೆ ನನ್ನ ಸ್ಕಿನ್ ತುಂಬಾ ಡ್ರೈ ಆಗಿದೆ ಅಂತ ಹೇಳಿ ಅರ್ಥ. ಈಗ ಸೋಪ್ ಯೂಸ್ ಮಾಡಿಬಿಟ್ಟು ಹೇಗೆ ಬರುತ್ತೆ ನೋಡೋಣ.
ಈಗ ನೋಡಿ, ಸೋಪನ್ನು ತೆಗೆದುಕೊಂಡು ಈ ರೀತಿ ಸ್ವಲ್ಪ ತೇವ ಮಾಡಿಬಿಟ್ಟು ಮುಖಕ್ಕೆ ನಾನು ನೀಟಾಗಿ ಅಪ್ಲೈ ಮಾಡ್ಕೊಳ್ತಾ ಇದ್ದೀನಿ. ಮುಖ ಕೂಡ ತೇವ ಮಾಡ್ಕೊಂಡಿರಬೇಕು ಸ್ನೇಹಿತರೆ. ಈಗ ಮುಖದಲ್ಲಿ ಎಲ್ಲ ಭಾಗಕ್ಕೂ ಸೋಪನ್ನು ಅಪ್ಲೈ ಮಾಡಿ, ಲೈಕ್ ನಾರ್ಮಲಿ ಫೇಸ್ ವಾಶ್ನ ಯಾವ ರೀತಿ ಯೂಸ್ ಮಾಡ್ತೀವಿ ಅದೇ ರೀತಿ ಯೂಸ್ ಮಾಡಬೇಕಾಗತ್ತೆ. ಇದರಲ್ಲಿ ಸ್ಪೆಷಲ್ ವಿಟಮಿನ್ ಸಿ ಇದೆ. ಇದು ನಿಮ್ಮ ಸ್ಕಿನ್ನನ್ನು ಇಲ್ಯುಮಿನೇಟ್ ಮಾಡುತ್ತೆ ಹಾಗೂ ಗ್ಲಾಸಿ ಟೆಕ್ಸ್ಚರನ್ನು ಕೊಡುತ್ತೆ ಹಾಗೂ ನಿಮ್ಮ ಸ್ಕಿನ್ನನ್ನು ಸ್ಮೂತ್ ಮಾಡಿ ಹಾಗೂ ಮಾಯ್ಶ್ಚರನ್ನು ಕಾಪಾಡುತ್ತೆ. ಈಗ ನೋಡಿ, ಟೆಸ್ಟ್ ಮಾಡೋಣ. ನೋಡ್ತಿದ್ದೀರಾ? ಸೊ ಇಲ್ಲಿ ನೋಡಿ, 63% ಅಂತ ಬಂದು ಒಂದು ಹ್ಯಾಪಿ ಫೇಸ್ ಬಂತು. ಅದೇ ನಾವು ಮುಂಚೆ ಟ್ರೈ ಮಾಡಿದಾಗ ಮುಖನ ಕೆಳಗಡೆ ಜೋತ್ ಬಿದ್ದಂಗೆ ಮುಖ ಇಟ್ಕೊಂಡಿತ್ತು. ಸೊ ಇಲ್ಲಿ ನೋಡಿ, 53.9% happy face ಇದೆ.
ಇದು ಒಂಥರ 2 ಇನ್ 1 ಸೋಪ್ ಅಂತಾನೆ ಹೇಳ್ಬೋದು. ಲೋಷನ್ ಕೂಡ ಹೌದು, ಸೋಪ್ ಕೂಡ ಹೌದು. ಸೊ ನೀವು ಆರಾಮಾಗಿ ಯೂಸ್ ಮಾಡ್ಬೋದು, ಯಾವುದೇ ರೀತಿ ತೊಂದರೆ ಇಲ್ಲ. ಎಲ್ಲ ಸ್ಕಿನ್ ಟೈಪ್ ಅವರು ಕೂಡ ಯೂಸ್ ಮಾಡ್ಬೋದು, because ಇದೆಲ್ಲ ಬಂದು chemical free, paraben free, SLS free, ಯಾವುದೇ ರೀತಿ ಅನಿಮಲ್ ಮೇಲೆ ಟೆಸ್ಟೆಡ್ ಮಾಡಿರೋದಿಲ್ಲ. ನಿಮ್ಗೆ ಏನಾದರೂ ಈ ಪ್ರಾಡಕ್ಟ್ ಬೇಕು ಅಂತ ಅಂದರೆ Amazon, Flipkart, ನೈಕಾದಲ್ಲಿ ಬೈ ಮಾಡ್ಬೋದು. ಹಾಗೆ purple.comಅಲ್ಲೂ ಕೂಡ ಬೈ ಮಾಡ್ಬೋದು. ಅದಲ್ಲದೆ ಇಲ್ಲೇ ನಿಮ್ಮ ಅಕ್ಕಪಕ್ಕ ಇರುವಂತಹ ಲೋಕಲ್ ಸ್ಟೋರ್ಸಲ್ಲೂ ಕೂಡ ನೀವು ಹೋಗಿ ಬೈ ಮಾಡ್ಬೋದು. ಏನಾದರೂ ಅವ್ರ ವೆಬ್ಸೈಟಲ್ಲಿ ನೀವು ಬೈ ಮಾಡ್ತೀನಿ ಅಂದರೆ anupama2024 ಅಂತ ಕೂಪನ್ ಕೋಡನ್ನು ಟೈಪ್ ಮಾಡಿ, ನಿಮ್ಗೆ ಎಕ್ಸ್ಟ್ರಾ 20% discount ಸಿಗುತ್ತೆ. ಅವ್ರ ಮೇನ್ ಏಮ್ ಇರೋದು 1 ಮಿಲಿಯನ್ ಟ್ರೀನ ಪ್ಲ್ಯಾಂಟ್ ಮಾಡಬೇಕು 2025 ಅಷ್ಟರಲ್ಲಿ ಅಂತ ಅಂದ್ಕೊಂಡಿದ್ದಾರೆ. ಸೊ ಇದು ಒಂದು ಪಾಸಿಟಿವ್ ಅಂತ ಹೇಳ್ಬೋದು. ಹಾಗೆ ಇವರು ಯಾವುದೇ ರೀತಿ ಪ್ಲಾಸ್ಟಿಕ್ಕನ್ನು ಯೂಸ್ ಮಾಡಿದ್ರೆ ಅದ್ರ ದುಪ್ಪಟ್ಟು ಪ್ಲಾಸ್ಟಿಕ್ಕನ್ನು ರೀಸೈಕಲ್ ಮಾಡ್ತಾರೆ.
ಈ ಸೋಪ್ಗಳು ಇರಿಟೇಷನ್ ಆಗೋದಿಲ್ಲ, ಎಲ್ಲ ಏಜವರು ಕೂಡ ಯೂಸ್ ಮಾಡ್ಬೋದು. ನಿಮ್ಮ ಸ್ಕಿನ್ನನ್ನು ಹೈಡ್ರೇಟ್ ಮಾಡುತ್ತೆ ಹಾಗೂ ಮಾಯಿಶ್ಚರ್ ಮಾಡುತ್ತೆ ಹಾಗೂ ಡೀಪ್ ಕ್ಲೆನ್ಸ್ ಮಾಡುತ್ತೆ.
ಅವ್ರ ಆ್ಯಪಲ್ಲಿ ಹಾಗೂ ವೆಬ್ಸೈಟಲ್ಲಿ ಹೊಸ ಹೊಸ ಆಫರ್ಸ್ ಎಲ್ಲ ನಡೀತಿರುತ್ತೆ ಸ್ನೇಹಿತರೆ. ನೀವು ಅಲ್ಲಿ ಹೋಗಿ ಒಂದ್ಸತಿ ವಿಸಿಟ್ ಮಾಡಿ. ತುಂಬ ಸೇಲ್ಸ್ ಮತ್ತು ಡಿಸ್ಕೌಂಟ್ ಇರುತ್ತಲ್ಲ, ಆ ಟೈಮ್ನಲ್ಲಿ ಎಲ್ಲ ಪ್ರಾಡಕ್ಟು ತುಂಬ ಕಡಿಮೆ ಬೆಲೆಗೆ ನಿಮಗೆ ಸಿಕ್ಬಿಡುತ್ತೆ. ಸೊ ಬನ್ನಿ, ಹಾಗೆ ವ್ಲಾಗನ್ನು ಕಂಟಿನ್ಯೂ ಮಾಡ್ತೀನಿ. ಪ್ರಾಡಕ್ಟ್ ಬೇಕು ಅಂದರೆ ಲಿಂಕ್ನ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಚೆಕ್ ಮಾಡ್ಕೊಳ್ಳಿ.
ಸೊ ಆನಂತರ ನಮ್ಮ ನಿಯರ್ ಪೊಲೀಸ್ ಸ್ಟೇಷನ್ನವರೇ ಹೇಳಿದ್ರು, ಇದು ಫ್ರಾಡ್ ಅನಿಸುತ್ತೆ, ಆದರೂ ಕೂಡ ಒಂದು ಸಾರಿ ಕ್ರಾಸ್ ವೆರಿಫೈ ಮಾಡೋಣ ಅಂದ್ಬಿಟ್ಟು ಅವ್ರು ಕಾಲ್ ಮಾಡಿದಾಗ, ಇಲ್ಲಾಂದರೆ ನೀವೇ ಕಾಲ್ ಮಾಡಿಬಿಟ್ಟು ನಾನು ಕನೆಕ್ಟ್ ಮಾಡಿ ಅಂತ ಹೇಳಿದ್ರು. ಸೊ ಆನಂತರ ನಾನು ಕಾಲ್ ಮಾಡಿ ಕನೆಕ್ಟ್ ಮಾಡಿದೆ. ಸೊ ಅವಾಗ ಅವ್ರು ಮಾತಾಡಿದ್ರು. ಆನಂತರ ಅವರು ಯಾವ ಪೊಲೀಸ್ ಸ್ಟೇಷನ್ನು, ಅವ್ರದ್ದು ಒಂದೊಂದು ನಂಬರ್ ಇರುತ್ತೆ, ಸ್ಟೇಷನ್ನಲ್ಲಿ ಪೊಲೀಸ್ನವ್ರದ್ದು ನಂಬರ್ ಇರುತ್ತೆ. ಅದನ್ನು ಕೇಳಿದ ತಕ್ಷಣ ಅವರು ಕಾಲ್ ಕಟ್ ಮಾಡಿದ್ರು. ಸೊ ಆವಾಗ ಇನ್ಸ್ಪೆಕ್ಟರ್ ಹೇಳಿದ್ರು, ಸುನಿಲ್ ಇದು ಫ್ರಾಡು, ನೀವು ಈ ಥರದ್ದೆಲ್ಲ ತುಂಬ ಆಗುತ್ತೆ ಅಂತ. ಸ್ನೇಹಿತರೆ, ನಿಮಗೂ ಅಷ್ಟೇ ಈ ಥರದ್ದು ತುಂಬಾ ಕಾಲ್ಸ್ ಬರುತ್ತೆ. ಮತ್ತು ನಿಮ್ಮನ್ನ ಯಾವ ಥರ ಆಗ್ಬಿಟ್ಟಿದೆ ಅಂದರೆ, ಇನ್ಫಾರ್ಮೇಷನ್ ಟೆಕ್ನಾಲಜಿ ಈವನ್ ಇನ್ಸ್ಟಾಗ್ರಾಮಲ್ಲಿ ವಿಡಿಯೋ ಮಾಡಿರ್ತೀವಿ, ನಮ್ಮ ಮಕ್ಕಳು ಬರ್ತಡೇದು ಮಾಡಿರ್ತೀವಿ, ನಮ್ಮ ಬರ್ಡೇದು ಮಾಡಿರ್ತೀವಿ, ನಮ್ಮ ಮ್ಯಾರೇಜ್ ಆ್ಯನಿವರ್ಸರಿದು ಮಾಡಿರ್ತೀವಿ.
ಹೌದು,
ಸೊ ಈ
ಒಂದು ಬೇಕಂದರೆ ಒಂದು ಹುಡುಗಿ ಫೋಟೋನ ತೆಗೆದುಕೊಂಡು ಏನು
ಈವನ್ ಮನೆ ಅಡ್ರೆಸ್ದು ವಿಡಿಯೋ ಮಾಡಿರ್ತೀವಿ, ನಮ್ಮ ಮನೆಗಳದ್ದು ವಿಡಿಯೋ ಮಾಡಿರ್ತೀವಿ, ನಮ್ಮ ಕ್ರಾಸ್ದು ವಿಡಿಯೋ ಮಾಡಿರ್ತೀವಿ. ನೆನಪಲ್ಲಿರಲಿ, ಇದೆಲ್ಲವೂ ಕೂಡ ನೀವು ಕೊಡುವಂಥ ಸಣ್ಣ ಸಣ್ಣ ಇನ್ಫಾರ್ಮೇಷನ್ನು ಕೂಡ ಹ್ಯಾಕರ್ಸ್ಗಳು ಇದನ್ನು ಇಟ್ಕೊಂಡಿರ್ತಾರೆ. ನಿಮ್ಮ ಪೇಜನ್ನು ತೆಗೆದು ನಿಧಾನಕ್ಕೆ ವೆರಿಫೈ ಮಾಡಿಬಿಟ್ರೆ, ನಿಮ್ಮ ಈವನ್ ನಿಮ್ಮ ನಿಧಾನಕ್ಕೆ ಆ ವೆರಿಫಿಕೇಷನ್ಗೆ ಹೋದರೆ ಸಾಕು, ಅಲ್ಲಿ ನಿಮ್ಮ ಬರ್ಡೇ ಯಾವುದು, ನಿಮ್ಮ ಮಗಳು ಬರ್ತ್ಡೇ ಯಾವುದು, ನಿಮ್ಮ ಮಗಳ ಹೆಸರೇನು, ನಿಮ್ಮ ಮಗನ ಹೆಸರೇನು, ನಿಮ್ಮ ತಂದೆ ಹೆಸರು, ನಿಮ್ಮ ತಾಯಿ ಹೆಸರು, ಮತ್ತು ನಿಮ್ಮ ಮನೆ ಇರೋ ಅಡ್ರೆಸ್ಸು, ಕ್ರಾಸು ಎಲ್ಲ ಗೊತ್ತಾಗ್ಬಿಡುತ್ತೆ. ಸೊ ಇದು ಈ ಇನ್ಫಾರ್ಮೇಷನ್ ಅನ್ನೋ ಟೆಕ್ನಾಲಜಿ ಏನಾಗಿದೆ ಅಂದರೆ ಈ ಥರ ನಮ್ಮನ್ನೇ ಒಂಥರ ಒಂದು ಇದಕ್ಕೆ ಸಿಕ್ಕಾಕಿಸ್ಬಿಡುತ್ತೆ.
ಸುಳಿಗೆ ಸಿಗಾಕ್ಸ್. ಬಟ್ ಆ್ಯಕ್ಚುಲಿ ನಾವು ಒಂದು ವಾರದ ನಂತರ ಈ ವಿಡಿಯೋ ಮಾಡ್ತಾ ಇರೋದು. ಅವತ್ತಿನ ದಿನ ನಾವು ಹಿಂಗೆ ಕುತ್ಕೊಂಡು ಮಾತಾಡೋ ಹಂಗಿರಲಿಲ್ಲ. ಸುನಿ ಸುನಿ ನಾನು ಏನು ಮಾಡಲಿ,
ಆ್ಯಕ್ಚುಲಿ ಎಲ್ಲರಿಗೂ ಭಯ ಆಗಿತ್ತು, ಇದೇನಿದು ಇದಕ್ಕಿದ್ದಾಗ. ಯಾಕೆಂದರೆ ನಾವು ದೀಸಾ ಫ್ಯಾಷನ್ನ ಶುರು ಮಾಡಿದ್ವಿ. ಸೊ ಸಣ್ಣದಾಗಿ ಬಿಸ್ನೆಸ್ ಗ್ರೋತಲ್ಲಿತ್ತು. ಸೊ ಆ ಟೈಮ್ನು ಅದ್ರ ಜೊತೆಗೆ ತುಂಬ ಪಾರ್ಸಲ್ಸ್ ಬರ್ತಿತ್ತು ನಮಗೆ, ಹೆವಿ ಪಾರ್ಸಲ್ಸ್ ಬರ್ತಿತ್ತು. ಮೇ ಬಿ ಯಾವುದೋ ಪಾರ್ಸಲಲ್ಲಿ ಈ ಥರ ಬಂದ್ಬಿಟ್ಟಿದೆಯೇನೋ ಅನ್ನುವಂಥ ಅನುಮಾನ ನಮಗೆ ಬಂದ್ಬಿಡ್ತು.
ಒಂದು ನಮ್ಮ ಥಾಟ್ ಬಂದ್ಬಿಡ್ತು, ಓ ಮೇ ಬಿ ಯಾರಾದರೂ
ಎಸ್, ಡೆಲ್ಲಿಯಿಂದನೂ ಪಾರ್ಸಲ್ ಬರ್ತಿತ್ತು. ಸೊ ಹಾಗಾಗಿ ಮೇ ಬಿ ಇರಬಹುದು, ಅಂದರೆ ನಾವು ತರಿಸ್ಕೊಂಡಿದ್ದೀವಿ ಅಂತಲ್ಲ, ಬೈ ಮಿಸ್ಟೇಕ್ ಆಗಿ ಏನಾದರೂ ಕೊರಿಯರ್ನವರು ಮಾಡಿಬಿಟ್ಟಿದ್ದಾರೇನೋ ಅನ್ನೋ ಥರ ಆಗ್ತಿತ್ತು.
ಯಾಕಂದರೆ ಇತ್ತೀಚೆಗೆ ಒಂದು ಬೆಂಗಳೂರಲ್ಲಿ ಒಂದು ಕೇಸ್ ನಡೀತು ಗೊತ್ತಾ?
ಈ ಅದರಲ್ಲೂ ಈ ಡ್ರಗ್ಸ್
ಯಾವುದೋ ಒಂದು ಅಪಾರ್ಟ್ಮೆಂಟ್ ಅದು ಕೊರಿಯರ್ ಮಾಡ್ತಿದ್ರಂತೆ. ಕೊರಿಯರ್ ಬಾಯ್ನ ಅರೆಸ್ಟ್ ಮಾಡಿದರು. ಆ ಕೊರಿಯರ್ ಬಾಯ್ ಬಂದು ನನ್ನ ಹತ್ರ ಹಿಂಗೆ ಹಿಂಗೆ ಆಯ್ತಕ್ಕ ಅಂತ ಹೇಳ್ತಾ ಇದ್ರು. ನಾನು ಹೇಳ್ದೆ ನಮಗೂ ಹಿಂಗೆ ಆಗಿತ್ತು ಅಂತ. ಬಟ್ ಆದರೆ ನಮ್ಮ ಕೇಸಲ್ಲಿ ಏನಾಗಿತ್ತು ಅಂದರೆ ಫೇಕ್ ಅದು. ನಮಗೆ ಯಾವುದೇ ರೀತಿ ಹೆರಾಯಿನ್ ಡ್ರಗ್ಸ್ ಬಂದಿರಲಿಲ್ಲ.
ಹೆಂಗಾಗ್ಬಿಟ್ಟಿದೆ ಅಂದರೆ ಗೂಗಲ್ ಪೇಲಿ ಅಮೌಂಟ್ನ ಎಡಿಟ್ ಮಾಡ್ಬಿಟ್ಟು ಫೇಕ್ ಮಾಡ್ತಾರೆ, ಆ ಥರ ಆಗಿದೆ.
ಬಟ್ ಆದರೆ ಹಾಂ ಹೌದು, ಹಾಂ,
ಸೊ ಸಾಕಷ್ಟು ಫೇಕ್ಗಳಾಗ್ತಿದೆ. ಕ್ರಾಸ್ ವೆರಿಫಿಕೇಷನ್ ಮಾಡ್ದೇನೆ ಯಾವುದನ್ನು ನಂಬೇಡಿ, ಯಾವುದನ್ನು ನಂಬೇಡಿ ಮೇಯ್ನಾಗಿ.
ನೀವೇನು ಆ್ಯಕ್ಷನ್ ತೊಗೋಬೇಡಿ. ಆಮೇಲೆ ಇನ್ನೊಂದೇನಪ್ಪ ಅಂದರೆ ನನ್ನ ತಂಗಿ ಯಜಮಾನ್ರು ಲಾಯರ್, ಅವ್ರಿಗೆ ಫೋನ್ ಮಾಡಿದ್ವಿ. ಅವರು ಇಷ್ಟೆಲ್ಲ ಪರ್ಫೆಕ್ಟಾಗಿ ಹೇಳ್ತಿದ್ದಾರೆ ಅಂದರೆ ಸಮಥಿಂಗ್ is wrong, ಅತ್ತಿಗೆ ಏನೋ ಯಾರೋ ಪಾರ್ಸಲ್ ಕಳಿಸ್ಬಿಟ್ಟಿದ್ದಾರೆ, ಮೇ ಬಿ ನಿಮ್ಮ ಅಡ್ರೆಸ್ಸಿಗೆ ಕಳಿಸ್ಬಿಟ್ಟಿದ್ದಾರೆ ಅಂತ ಅವರು ಒಂದು ಥಾಟಲ್ಲಿ ಯೋಚನೆ ಮಾಡಿದ್ರು. ಬಟ್ ಆಮೇಲೆ ನಾವು ಹಿಂಗೆ ಹಿಂಗೆ ಆಯಿತು ಅಂತ ಹೇಳಿದ್ಮೇಲೆ ಅವ್ರಿಗೂ ಒಂಥರ ನಿಟ್ಟುಸಿರು ಬಿಟ್ಟಂಗಾಯಿತು, ಇದೇನಪ್ಪ.
ಸೊ ನಾವು ಈ ವಿಡಿಯೋನ ಹಂಚ್ಕೊಳ್ತಾ ಇರೋದು ಯಾಕೆ ಅಂತ ಹೇಳಿದ್ರೆ ಅವೇರ್ನೆಸ್ ಆಗಬೇಕು ಅಂತ ಮೇಯ್ನಾಗಿ.
ಹೌದು, ದಯವಿಟ್ಟು ನೀವು ಅಷ್ಟೇ ಆದಷ್ಟು ಈಗ ನಿಮ್ಮ ಬರ್ಡೇ ಸೆಲೆಬ್ರೇಷನ್ ಇರುತ್ತೆ, ಪ್ರತಿಯೊಂದೂ ಈಗ ಮನೆ ಅಡ್ರೆಸ್ಸು ಇನ್ಫಾರ್ಮೇಷನ್ಸ್ ಕೊಡೋಕೆ ಹೋಗಬೇಡಿ.
ಹೌದು, ಇದನ್ನು ಕೊಡಬೇಡಿ. ಇನ್ಫಾರ್ಮೇಷನ್ನ ನೀವು ಆನ್ಲೈನಲ್ಲಿ ಕೊಡಬೇಡಿ.
ಬಟ್ ಇನ್ನೊಂದು ನೋಡಿ, ನಾವು ಎಲ್ಲಿ ಲೈವ್ ಲೊಕೇಶನ್ ನಾವು ಎಲ್ಲಿದ್ದೀವಿ ಅನ್ನೋದು ಕೂಡ ಕರೆಕ್ಟಾಗಿ ಪರ್ಫೆಕ್ಟಾಗಿ ಹೇಳ್ತಾರೆ ಅಂತ ಅಂದರೆ ಅಲ್ಲಿಗೆ ಅರ್ಥ ಮಾಡ್ಕೊಳ್ಳಿ ಎಷ್ಟು ಬುದ್ಧಿವಂತರಿದ್ದಾರೆ.
ಅವರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಡೈಲಿ ನಮ್ಮ ಅಪ್ಡೇಟ್ಸ್ನ ನೋಡ್ತಾ ಇರ್ತಾರೆ ಆನ್ಲೈನಲ್ಲಿ. ನಾವು ಎಲ್ಲಿ ಹೋಗಬಹುದು, ಎಲ್ಲಿ ಬರಬಹುದು, ಇದನ್ನು. ಇವಾಗ ನಾವು ಅಂಗಡಿಗೆ ಹೋಗ್ತೀವಿ, ಮತ್ತೆ ಇಲ್ಲಿಗೆ ಬರ್ತೀವಿ. ಸೊ ಅಂಗಡಿ ಯಾವ ಲೊಕೇಶನ್ ಇದೆ, ಯಾರಾದ್ರೂ ಕಸ್ಟಮರ್ ಕೇಳಿದ್ರೆ ಲೊಕೇಶನ್ ಕಳಿಸಿರ್ತೀವಿ. ಸೊ ಹಾಗಾಗಿ ಇದನ್ನೆಲ್ಲ ಅವರು ಏನಂದರೆ ಅದನ್ನ ಇನ್ಫಾರ್ಮೇಷನ್ ಥರ ಇಟ್ಕೊಳ್ತಾರೆ.
ಹೌದು.
ಸೊ ಹಾಗಾಗಿ ಎಷ್ಟು ಟೆಕ್ನಾಲಜಿ ಮುಂದುವರಿಯುತ್ತೆ ಅಷ್ಟು ಫ್ರಾಡ್ ಜಾಸ್ತಿ ಆಗುತ್ತೆ ಸ್ನೇಹಿತರೆ.
ಬಟ್ ನಾವಂತೂ ರೆಡಿ ಆಗಿಬಿಟ್ಟಿದ್ವಿ. ಓ ಪಕ್ಕ ಇಲ್ಲ ಸುನಿ, ಯಾರೋ ಕಳಿಸ್ಬಿಟ್ಟಿದ್ದಾರೆ ಅನ್ಸತ್ತೆ ಡ್ರಗ್ಸ್ನ ನಮ್ಮ ಹೆಸರಲ್ಲಿ, ಎರಾಯಿನ್ ಅಂತ ನಾನು ಶುರು ಮಾಡಿಕೊಂಡೆ. ಸುನಿ, ನೀನು ಯಾಕೆ ಹೆದ್ರುಕೊಂತೀಯಾ, ಹಂಗೆಲ್ಲ ಏನೂ ಆಗಿರಲ್ಲ, ಸುಮ್ಮನಿರು ಸುಮ್ಮನಿರು ಅಂತ ಹೇಳಿದ್ರು. ಆಮೇಲೆ ನಾ ಲಾಸ್ಟಲ್ಲಿ ಸ್ಟೇಷನ್ಗೆ ಹೋಗಿದ್ದು ಸುನಿ ಒಂದ್ಸತಿ, ಯಾಕಂದರೆ ಡೈರೆಕ್ಟಾಗಿ ಬಂದು ಅರೆಸ್ಟ್ ಮಾಡೋಕ್ಕಾಗೋದಿಲ್ಲ, ನೀವೇ ಬನ್ನಿ ಅಂತ ಹೇಳಿದ್ರು.
ಹೌದು.
ನಾವು ಹೋಗೋಕ್ಕೆ ರೆಡಿ ಇಲ್ಲ. ಸೊ ಆಮೇಲೆ ಇನ್ನೂ ಒಂದು ಹೇಳಿದ್ವಿ, ಏನಂದರೆ ನಂಗೆ ಚಿಕ್ಕ ಪಾಪು ಇದೆ ಅಂತ ನಾನು ಹೇಳಿದೆ. ಇಲ್ಲ ಮಗು ಇದೆ ನನಗೆ, ಬರೋಕ್ಕಾಗೋದಿಲ್ಲ ಅಂತ ಅಂದೆ. ಹಂಗಾಗೋದಿಲ್ಲ ಅಂದರೆ ನಾವೇ ಬರ್ತೀವಿ, ಬಂದು ಎತ್ಕೊಂಡು ಹೋಗ್ತೀವಿ, ನಿಮ್ಮನ್ನ ಕರ್ಕೊಂಡು ಹೋಗ್ತೀವಿ ಅಂದರು. ಅವಾಗ ನನಗಿನ್ನೂ ಭಯ ಆಗಿದ್ದು.
ಅವ್ರಿಗೆ ಈವನ್ ನಿನ್ನ ಇನ್ಫಾರ್ಮೇಷನ್ನು, ನಮ್ಮ ಇನ್ಫಾರ್ಮೇಷನ್ ತುಂಬಾ ತೊಗೊಂಡ್ಬಿಟ್ಟಿರ್ತಾರೆ ಅವ್ರು. ಯಾಕೆಂದರೆ ನಮ್ಮ ಇನ್ಸ್ಟಾಗ್ರಾಮ್ನ ಅಥವಾ ನಮ್ಮ ಫೇಸ್ಬುಕ್ನ, ನಮ್ಮ ವೀಡಿಯೋಸ್ನ ಎಲ್ಲ ನೋಡಿರ್ತಾರೆ. ಸೊ ನೋಡಿದಾಗ ಅವ್ರಿಗೆ ಗೊತ್ತೇ ಆಗುತ್ತೆ, ಅಯ್ಯೋ ಸುಳ್ಳು ಹೇಳ್ತಿದ್ದಾರೆ ಅನ್ನೋದು ಗೊತ್ತಾಗುತ್ತೆ. ಸೊ ಅವಾಗ ಅದನ್ನೇ ಇಟ್ಕೊಳ್ತಾರೆ. ಯಾವಾಗ ಸುಳ್ಳು ಹೇಳ್ತೀವಿ ನಾವು, ಅವಾಗ ಅವ್ರಿಗೆ ಅದು ಒಂದು ನಮ್ಮಲ್ಲಿ ಸುಳ್ಳು ಹೇಳಿದೀವಿ, ಸಿಕ್ಕಾಕೊಂಡಿದೀವಿ ಅನ್ನೋ ಭಯ ಇರುತ್ತಲ್ಲ, ಅದನ್ನು ಅದು ಆಪರ್ಚುನಿಟಿ ಥರ ಯೂಸ್ ಮಾಡ್ಕೊಳ್ತಾರೆ.
ನಮಗೆ ಕೆಂಗೇರಿ ಸ್ಟೇಷನ್ ಅವ್ರು ಹೇಳ್ದೆ ಹೋಗಿದ್ರೆ ನಾವು ನಿಜವಾಗ್ಲೂ ಸುನಿ ನಾನು ಹೊರಟ್ಬಿಡ್ತಿದ್ವೇನೋ. ನಾನು ಸುನಿ ಅದು ಹೆಂಗೆ ಸುನಿ ಸಾಧ್ಯ, ನಡೀರಿ ಒಂದ್ಸತಿ ಹೋಗಿ ಕೇಳ್ಕೊಂಡೆ ಹೋಗಿ ನೋಡ್ಕೊಂಬಂದ್ಬಿಡೋಣ, ಒಂದ್ಸತಿ ಸ್ಟೇಷನ್ಗೆ ಹೋಗ್ಬಿಡೋಣ ಅಂತ. ಸೊ ಇದೇ ರೀತಿ ಸುನಿ ಫ್ರೆಂಡ್ ಸೋ ಫಾರ್ ಪರಿಚಯದವ್ರಿಗೆ ಒಬ್ರಿಗೆ ಹಿಂಗೆ ಆಗಿತ್ತಂತೆ. ಪಾಪ ಅವ್ರು ಇಲ್ಲಿಂದ ಡೆಲ್ಲಿಗೆ ಹೋಗಿ ಬಂದ್ರಂತೆ. ಹೋದರೆ ಅಲ್ಲಿ ಎಂಥದೂ ಇಲ್ಲ, ಏನೂ ಇಲ್ಲ, ಫೋನ್ ಮಾಡಿದ್ದವ್ರು ರಿಸೀವು ಮಾಡ್ತಾ ಇಲ್ಲ. ಬಟ್ ಆಮೇಲೆ ಅವ್ರು ಅದಕ್ಕೆ ಮುಂಚೆ ಏನು ಹೇಳಿದ್ರಂತೆ, ಇದನ್ನು ಇಲ್ಲೇ ಸಾಲ್ವ್ ಮಾಡ್ಕೊಳ್ಳೋಣ, ನೀವಿಷ್ಟು ದುಡ್ಡು ಅಂತ ಕಾಂಪ್ರಮೈಸ್ ಮಾಡಿಕೊಂಡು ಸಾಲ್ವ್ ಮಾಡ್ಕೊಳ್ಳೋಣ ಅಂತ ಹೇಳಿದ್ರಂತೆ.
ಕಾಂಪ್ರಮೈಸ್.
ಅವಾಗ ನಮ್ದು ಹಿಂಗೆ ಆಯಿತು ಅಂತ ಹೇಳಿದ್ವಲ್ಲ, ಸೊ ಅವಾಗ ಅವರು ಹಿಂಗಿಂಗೆ ಇವ್ರಿಗೂ ಹಿಂಗಾಗಿತ್ತು ಅಂತ ಹೇಳಿದ್ರು.
ಫಸ್ಟ್ ಏನು ಮಾಡ್ತಾರೆ ಅಂದರೆ ಆಗುವಷ್ಟು ಎದುರಿಸ್ಬಿಡ್ತಾರೆ ನಿಮ್ಮನ್ನು.
ಹೌದು
ಸೊ ಫಸ್ಟು ಅವ್ರು ಏನು ದುಡ್ಡಿನ ಬಗ್ಗೆ ಮಾತಾಡಲ್ಲ, ಫಸ್ಟು ಅದು ಆಗುವಷ್ಟು ಎದುರಿಸ್ತಾರೆ. ನಿಮ್ಮ ಬಾಯಿಂದ ಏನೋ ಕಾಂಪ್ರಮೈಸಲ್ಲಿ ಏನೋ ಒಂಚೂರು ಕೊಡ್ತೀವಿ ಅನ್ನೋದು ಬರಲಿ.
ಸರ್, ಏನೋ ನೋಡಿ ಸರ್ ಒಂಚೂರು ನಾವು ಇದರಲ್ಲೆಲ್ಲ ಇನ್ವಾಲ್ವ್ ಇಲ್ಲ ಅಂತ ನಮ್ಮ ಬಾಯಲ್ಲಿ ಬರಲಿ ಅಂತ ಕಾಯ್ತಿರ್ತಾರೆ. ಬಂದ ತಕ್ಷಣ ಅವರು
ಸೊ ಅವರವರ ಒಂದು ಕೆಪಾಸಿಟಿ ಹೇಗಿದೆ ನೋಡಿಕೊಂಡು ಅವರ ಡಿಮ್ಯಾಂಡ್ಸು.
ಮಾಡ್ತಾರೆ. ಹುಷಾರು ಪ್ಲೀಸ್, ನೀವು ಅಷ್ಟೇ ಈ ಥರ ಯಾವುದಾದ್ರೂ ಡ್ರಗ್ಸು, ಎರಾಯಿನ್, ಏನು ಎರಾಯಿನ್ ತಾನೇ, ಎರಾಯಿನ್ ಈ ಥರ ಎಲ್ಲ ಸೇರ್ಕೊಳ್ಳುತ್ತೆ.
ಡ್ರಗ್ಸ್ ಅಂದರೆ ಎಲ್ಲ ಸೇರ್ಕೊಬಿಡು.
ಓಕೆ, ಈ ಥರ ಡ್ರಗ್ಸ್ ಕೇಸಲ್ಲಿ, ಈ ರೀತಿ ಡ್ರಗ್ಸ್ ಕೇಸಲ್ಲಿ ಯಾರಾದರೂ ಫೋನ್ ಮಾಡಿದ್ರೆ ಹುಷಾರಾಗಿರಿ, ಯಾವುದೂ ರೆಸ್ಪಾಂಡ್ ಮಾಡೋಕ್ಕೆ ಹೋಗ್ಬೇಡಿ. ಡೈರೆಕ್ಟು ಪೊಲೀಸ್ ಸ್ಟೇಷನ್ಗೆ ಹೋಗಿ ಪೊಲೀಸ್ ಯಾರಿದ್ದಾರೆ ಅವ್ರಿಗೆ ಈ ನಂಬರನ್ನು ಶೇರ್ ಮಾಡಿ, ನೀವು ಅವ್ರ ಜೊತೆ ಮಾತಾಡಿ ಮುಂದುವರಿರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಆದಷ್ಟು ಸ್ವಲ್ಪ ಹುಷಾರು. ಸೊ ಇಷ್ಟೇ ವಿಡಿಯೋ. ಬಟ್ ಇವತ್ತು ನಾವು ಏನು ಹಿಂಗೆ ಕೂತ್ಕೊಂಡು ಮಾತಾಡ್ತಾ ಇದ್ದೀವಿ, ಅವತ್ತು ನಾವು ಈ ಥರ ಕೂತ್ಕೊಂಡು ಮಾತಾಡೋಂಥ ಪರಿಸ್ಥಿತಿಲೇ ಇರಲಿಲ್ಲ. ಧಾರಾಕಾರ ಕಣ್ಣಲ್ಲಿ ನೀರು, ಏನೋ ಆಗ್ಬಿಟ್ಟಿದೆ, ಅರೆಸ್ಟ್ ಮಾಡಿಬಿಟ್ರೆ ಏನು ಮಾಡೋದು, ಎಷ್ಟೋ ಏನೇನೋ ಹೇಳ್ಬಿಟ್ಟಿದ್ರು ಅವರು. ನನಗಂತೂ ಸಿಕ್ಕಾಪಟ್ಟೆ ಹೆದರ್ಬಿಟ್ಟಿದ್ದೆ ನಾನಂತೂ.
ಭಯಂಕರ ಹೆದರಿದೆ. ಬಟ್ ಹೋಪ್ಫುಲಿ ಅದು ಗೊತ್ತಾಯಿತು, ಇದು ಅದೊಂದು ಜಾಲಾನೇ ಇದೆ ಈ ರೀತಿ ಮೋಸ ಮಾಡೋದು ಅಂತ ಗೊತ್ತಾದ್ಮೇಲೆ ನನಗೆ ಸಮಾಧಾನ ಆಯಿತು. ಬಟ್ ನೀವು ಅಷ್ಟೇ ಹುಷಾರಾಗಿರಿ ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಓಕೆ ಸ್ನೇಹಿತರೆ, ಈ ವ್ಲಾಗನ್ನು ಇಲ್ಲೇ ಮುಗಿಸ್ತೀನಿ. ನಿಮ್ಗೆ ಇದೊಂದು ಇನ್ಫಾರ್ಮೇಷನ್ ಹೇಳಬೇಕಿತ್ತು, because ಈ ರೀತಿ ನಿಮಗೂ ಆಗಿರಬಹುದು, ಆಗಬಹುದು ಅಂತ ಅನ್ನೋದೊಂದು ಕ್ಲೂ ಇರಲಿ ಅಂತ ಹೇಳಿ ಅಷ್ಟೇ. ಸೊ thank you ಸ್ನೇಹಿತರೆ, ಬಾಯ್.